ನೂತನ ಅಧ್ಯಕ್ಷರಾಗಿ ಜಯಶ್ರೀ ಬಸವರಾಜ್ ಕುಂದಗೋಳ್ ಅವಿರೋಧವಾಗಿ ಆಯ್ಕೆ. Independent sangram news ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಮರೆವಾಡ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜಯಶ್ರೀ ಬಸವರಾಜ್ ಕುಂದಗೋಳ್ ಮತ್ತು ಉಪಾಧ್ಯಕ್ಷರಾಗಿ ಶಂಕರಪ್ಪ ಗುಂಜಾಳ್ರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಚುನಾವಣಾಧಿಕಾರಿ ಮಧುಸೂದನ್ ರವರು ಘೋಷಿಸಿದರು. ನಂತರ ನಮ್ಮ sangram news ಚಾನೆಲ್ನೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಮಾಜಿ ಅಧ್ಯಕ್ಷರಾದ ಸದಾಶಿವ ಹುಲ್ಗೂರ್, ಶಂಕರಪ್ಪ ತಡ್ಕೋಡ್, ಶಾಂತವ್ವ ಮಾದರ್, ಹನುಮಂತಪ್ಪ ಘಾಟನ್ನವರ್, ಯಲ್ಲಪ್ಪ ಘಟ್ಟನ್ನವರ್, ಮಲ್ಲಿಕಾರ್ಜುನ್ ಹುಬ್ಬಳ್ಳಿ, ನಿಂಗಪ್ಪ ವಗ್ಗರ್, ಸುರೇಶ್ ಜಾಲ್ಗಾರ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಸಂಗಪ್ಪ ಕೆಂಗಾನೂರ್ ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಅಧ್ಯಕ್ಷರಾದ ಜಯಶ್ರೀ ಬಸವರಾಜ್ ಕುಂದಗೋಳ್ರವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭಿವೃದ್ಧಿಯ ಯೋಜನೆಗಳನ್ನ ರೂಪಿಸಿ ಮಾಜಿ ಅಧ್ಯಕ್ಷರ ಹಾಗೂ ಎಲ್ಲ ಸದಸ್ಯರ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು ಪ್ರಗತಿ ಮಾಡುವುದಾಗಿ ಭರವಸೆ ನೀಡಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ನಂತರ ಮಾಜಿ ಅಧ್ಯಕ್ಷ ಸದಾಶಿವ ಹುಲ್ಗೂರ್ ಮತ್ತು ಉಪಾಧ್ಯಕ್ಷರನ್ನ ಕೂಡ ಸನ್ಮಾನಿಸಲಾಯಿತು. ಮಾಜಿ ಅಧ್ಯಕ್ಷರಾದ ಸದಾಶಿವ ಹುಲ್ಗೂರ್ ಅವರು ಮಾತನಾಡಿ, ನೂತನ ಅಧ್ಯಕ್ಷರು ಕೈಗೊಳ್ಳುವ ಕಾರ್ಯಕ್ರಮಗಳಿಗೆ ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಮರೆವಾಡ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಮಿತ್ತ ಮರೆವಾಡ, ತಾಲೂಕು, ಜಿಲ್ಲಾ ಧಾರವಾಡ ಇದರ ಆಡಳಿತ ನಿರ್ದೇಶಕ ಸ್ಥಾನಕ್ಕೆ ನನ್ನನ್ನು ರಿಟರ್ನಿಂಗ್ ಅಧಿಕಾರಿಯಾಗಿ ನೇಮಕಾತಿ ಮಾಡಿರುತ್ತಾರೆ. ಅದರಂತೆ ನಾನು ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿ ಮಾಡಿರುತ್ತೇನೆ. ಅದರಂತೆ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಹನ್ನೊಂದು ಜನ ನಾಮ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಅದ ನಂತರ ಹದಿಮೂರನೇ ತಾರೀಕಿಗೆ ಈ ಎಲ್ಲ ನಾಮಪತ್ರಗಳನ್ನು ಪರಿಶೀಲನೆ ಮಾಡಲಾಯಿತು. ಶ್ರೀ ಸದಾಶಿವ ಮಡಿವಾಳಪ್ಪ ಹುಲಗೂರ್ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಶ್ರೀ ಸಂಗಪ್ಪ ಬಸಪ್ಪ ಗುಣಿಗ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಶಂಕರಪ್ಪ ಬಸಪ್ಪ ತಡ್ಕೋಡ್ ಇವರು ಅವಿರೋಧವಾಗಿ ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆ ಆಯ್ಕೆಯಾಗಿರುತ್ತಾರೆ. ಮಲ್ಲಿಕಾರ್ಜುನ್ ಭೀಮಪ್ಪ ಹುಬ್ಬಳ್ಳಿ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಶ್ರೀ ಶಂಕರಪ್ಪ ಗದಿಗೆಪ್ಪ ಗುಂಜಾಳ್ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಶ್ರೀ ಯಲ್ಲಪ್ಪ ತಿಪ್ಪಣ್ಣ ಗಚ್ಚಣ್ಣ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಶ್ರೀ ಸುರೇಶ್ ಫಕೀರಪ್ಪ ಜಾಲ್ಗಾರ್ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೆ ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಜಯಶ್ರೀ ಬಸವರಾಜ್ ಕುಂದಗೋಳ್ ಇವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ಅ ವರ್ಗದಿಂದ ಶ್ರೀ ನಿಂಗಪ್ಪ ಹನುಮಂತಪ್ಪ ವಗ್ಗರ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ಅ ವರ್ಗ ಶ್ರೀ ಹನುಮಂತಪ್ಪ ತಾಕಪ್ಪ ಘಾಟ್ನವರು ಇವರು ಅ ವರ್ಗದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಶೇಖವ್ವ ಆನಂದ್ ಮಾದರ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದ ನಂತರ ನನಗೆ ಈ ಒಂದು ಸಹಕಾರ ಸಂಘಕ್ಕೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯನ್ನು ದಿನಾಂಕ ಇಪ್ಪತ್ತ ನಾಲ್ಕು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ನಿಗದಿ ಮಾಡಿರುತ್ತೇನೆ. ಅದರಂತೆ ಇಂದು ದಿನಾಂಕ ಎಲ್ಲ ಆಡಳಿತ ಸದ ನಿರ್ದೇಶಕರು ಹಾಜರಾಗಿರುತ್ತಾರೆ. ಅದರಂತೆ ಶ್ರೀಮತಿ ಜಯಶ್ರೀ ಬಸವರಾಜ್ ಕುಂದಗೋಳ ಇವರು ಅಧ್ಯಕ್ಷರಾಗಿ ಹಾಗೂ ಶ್ರೀ ಶಂಕರಪ್ಪ ಗದಿಗಪ್ಪ ಗುಂಜಾಳ್ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಆದ ಕಾರಣ ಈ ಒಂದು ಎಲ್ಲ ಚುನಾವಣಾ ಪ್ರಕ್ರಿಯೆಗಳು ಇವತ್ತಿಗೆ ಮುಕ್ತಾಯಗೊಂಡಿರುತ್ತದೆ. ಇವತ್ತಿನ ದಿನದಿಂದ ಶ್ರೀಮತಿ ಜಯಶ್ರೀ ಶ್ರೀಮತಿ ಜಯಶ್ರೀ ಬಸವರಾಜ್ ಕುಂದಗೋಳ ಇವರು ಅಧಿಕಾರ ವಹಿಸಿಕೊಂಡಿರುತ್ತಾರೆ. ಹಾಗೆ ಶ್ರೀ ಶ್ರೀ ಶಂಕರಪ್ಪ ಗದಿಗಪ್ಪ ಗುಂಜಾಳ್ ಇವರು ಉಪಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುತ್ತಾರೆ. ಹಾಗೆ ಇವರೆಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ತಮಗೆ ಹೇಳ್ತೀನಿ. ಧನ್ಯವಾದಗಳು. ಮಧುಸೂದನ್ ಅಂತ ರಿಟರ್ನಿಂಗ್ ಅಧಿಕಾರಿ, ಸಹಕಾರ ಸಂಘ ಸಹಾಯಕ ನಿಬಂಧಕರ ಕಚೇರಿ, ಧಾರವಾಡ ಉಪವಿಭಾಗ.
ಎಲ್ಲರೂ ಈ ಇಲ್ಲಿವರೆಗೂ ಸಹಕಾರ ಕೊಟ್ಟಿರ್ತಾರೆ. ಇನ್ನು ಮುಂದಾದರೂ ಅವ್ರಿಗೆ ಸಹಕಾರ ನನಗೆ ಭಾಳ ಮುಖ್ಯ. ಅವ್ರು ಹೆಂಗೆ ಹಿಂದಿನ ಅಧ್ಯಕ್ಷರು ಹೆಂಗೆ ನಡ್ಸ್ಕೊಂಡು ಬಂದಾರ ಅದೇ ಥರನ ನಡ್ಸ್ಕೊಂಡು ನಾನು ಹೋಗ್ತೇನೆ ರೀ ಸರ್. ಇವರೆಲ್ಲರೂ ಏನು ಆಯ್ಕೆ ಆದವ್ರದ್ದು ಎಲ್ಲ ಅಣ್ಣ ತಮ್ಮಗಳ್ದು ಎಲ್ಲರದು ಸಹಕಾರ ಎಲ್ಲರಿಗೆ ಹೆಂಗೆ ಹಿಂದೆ ಕೊಟ್ಕೊಂಡು ಬಂದಾರ ಅದೇ ಥರನ ನನಗೂ ಅವ್ರ ಮುಂದೆ ಸಹಕಾರ ಭಾಳ ಮುಖ್ಯ. ಅದೇ ಥರನ ನಾನು ನಡ್ಸ್ಕೊಂಡು ಹೋಗ್ತೇನೆ ರೀ.
ಮಾಜಿ ಅಧ್ಯಕ್ಷರ ಗುರಿ.
ಹ್ಞೂ ಅವರ ಅವರ ಇದ್ರ ಪೂರ್ವವಾಗಿನ ನಾನು ನಡ್ಸ್ಕೊಂಡು ಹೋಗ್ತೇನೆ ರೀ.
ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾವ ಥರ ನಡ್ಸ್ಕೊಂಡು ಬಂದಾರೆ ಆ ಥರ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಆಸೆ ಐತಿ. ಅದನ್ನು ಆಸಕ್ತಿಯಿಂದ ನಾವು ನಡೆಸಿ ಅವರೆಲ್ಲರ ಸಹಕಾರದಿಂದ ನಡೆಸ್ಕೊಡ್ತೀವಿ.
ಹೃತ್ಪೂರ್ವಕ ಧನ್ಯವಾದಗಳ ಹೇಳ್ತೇನೆ ಸರ್.
ಧನ್ಯವಾದಗಳು, ಧನ್ಯವಾದಗಳು.
ಹಿಂದಿನ ಅವಧಿಗಾಗಿ ಶ್ರೀ ಸದಾಶಿವ ಮಡಿವಾಳಪ್ಪ ಹುಲ್ಗೂರ್ ಇವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಒಂದು ನಿನ್ ಹೋದಿನ ಅಂದರೆ ಕಳೆದ ಸಾಲಿನ ಒಂದು ಅವಧಿ ಬಹಳ ಯಶಸ್ವಿಯಾಗಿ ಅವರು ಮಾಡಿದ್ದಾರೆ ಎಂದು ನನಗೂ ಸಹ ಒಂದು ಇಲಾಖೆಯ ಪರವಾಗಿ ನನಗೂ ಗೊತ್ತಾಗಿರುತ್ತೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಯಾಕೆಂದರೆ ಎಲ್ಲಿ ನಾವು ಡಿಪಾರ್ಟ್ಮೆಂಟ್ನವರು ಎನ್ಕ್ವೈರಿ ಬಂದು ಆ ಥರ ಮಾಡಿದರೆ ಸೊಸೈಟಿಯಲ್ಲಿ ಏನೋ ಒಂದು ಅಕ್ರಮಗಳು ನಡೆದಿದೆ ಅಂತ. ಬಟ್ ಇವತ್ತಿನವರೆಗೂ ಒಂದು ಮರೆವಾಡ ಅಂತ ಒಂದು ಸೊಸೈಟಿಯಲ್ಲಿ ಒಂದು ಇಲ್ಲಿವರೆಗೂ ಒಂದು ಒಳ್ಳೆಯ ರೀತಿಯಾದ ಒಂದು ಆಡಳಿತ ನಡೆಸ್ಕೊಂಡು ಬಂದಿದ್ದಾರೆ. ಯಾವುದೇ ರೀತಿ ಯಾರಿಗೂ ಸದಸ್ಯರುಗಳಿಗೂ ಯಾರಿಗೂ ಅನ್ಯಾಯ ಆಗ್ಲಾರ್ದಂತೆ ಅವರೊಂದು ಕೆಲಸ ನಿರ್ವಹಿಸಿದ್ದಾರೆ. ಅದಕ್ಕಾಗಿ ಆಡಳಿತ ಮಂಡಳಿಯ ನಿರ್ದೇಶಕರ ಪರವಾಗಿ ಅವರಿಗೆ ನಿರ್ಗಮಿತ ಅಧ್ಯಕ್ಷರಿಗೆ ಶ್ರೀ ಕಾರ್ಯದರ್ಶಿಯವರು ಒಂದು ಮಾಲಾರ್ಪಣೆ ಮಾಡಬೇಕಾಗಿ ಹಾಗೂ ಶಾಲು ಹೊತ್ಬೇಕಾಗಿ ಗೌರವವಾಗಿ ಮಾಡಬೇಕಾಗಿ ವಿನಂತಿ.
ಇದೀಗ ಇದೀಗ ಹೊಸದಾಗಿ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಇಬ್ಬರಿಗೂ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಐದು ವರ್ಷ ನಾವು ಒಂದು ಆಡಳಿತ ಮಂಡಳಿ ಒಳ್ಳೆಯ ಥರದಿಂದ ನಡ್ಕೊತ ಹೋಗೀವಿ. ನಾವು ಮಾಡಬೇಕಾದ ಕೆಲಸ ಇನ್ನೂ ಸಾಕಷ್ಟು ಅದಾವ, ಅವನ್ನೆಲ್ಲ ನಿಮ್ಮ ಗಮನಕ್ಕೆ ನಾವು ತರ್ತೇವೆ. ದಯಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗಿರಿ, ಅದನ್ನು ಮಾಡಿರಿ. ಮಾಡೋದ್ರಿಂದ ಈ ಸಂಘ ಸಂಸ್ಥೆಗೆ ಒಳ್ಳೆಯ ಹೆಸರು ಬರ್ತೈತಿ. ಯಾಕಂದ್ರೆ ನೀವು ಅದನ್ನು ಮಾಡದೇ ಇದ್ದರೆ ಉಳಿತಂದ್ರೆ ನೀವು ಏನೂ ಮಾಡೋಕ್ಕಾಗಲಿಲ್ಲ ಅನ್ನುವಂಥ ಶಬ್ದ ಆಕತಿ. ಆ ಶಬ್ದ ಆಗದಂಗೆ ಮಾಡ್ಬೇಕಂದ್ರೆ ನೀವು ನಾವೇನೋ ಒಂದು ಎಲ್ಲ ನಿಮ್ಮ ಗಮನಕ್ಕೆ ಇಟ್ಟಿರ್ತೀವಿ, ಅದನ್ನು ಆ ಕೆಲಸಗಳನ್ನು ನೀವು ಮಾಡ್ಕೊಂಡು ಹೋಗ್ತೀರ ಅಂತ ನಮ್ಗೆ ವಿಶ್ವಾಸ ಐತಿ. ನೀವು ಮಾಡ್ಕೊಂಡು ಹೋಗ್ರಿ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡಿ ಕೈ ಮುಗಿದು ಕೇಳ್ಕೊತೀನಿ, ಮಾಡ್ಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.